ಇಲ್ಲಿ ಬಂದೇ ಬಿಟ್ಟು ಕರ್ನಾಟಕದ ಅತಿ ದೊಡ್ಡ ಶಿಖರ ಮುಳ್ಳಯ್ಯನಗಿರಿ ಶಿಖರ. ಇಲ್ಲಿ ದೇವಸ್ಥಾನ ಇದಂತಲ್ಲ, ಎಲ್ಲಿ? ಹೌದಾ ಬ್ರೋ? ಮುಳ್ಳಯ್ಯನ ದೇವಸ್ಥಾನ, ಮುಳ್ಳಯ್ಯ ಅಂತ. ಹಾ, ಕೆಳಗಡೆ ಇದೆಯಾ? ಹಾ ಹಾ ಹಾ. ಇಲ್ಲಿ ಬಂದು ತಪಸ್ ಮಾಡಿದ್ರಂತೆ. ಇಲ್ಲಿ ಯಾವುದೇ ಪ್ಲೇಸ್ ಬಂದ್ರು ಎಲ್ಲ ಫೋಟೋ ತಗೊಳ್ಳೋದು ಕಾಮನ್. ಹಾಗೆ ನಮ್ಮ ಫ್ರೆಂಡ್ಗಳು ಕೂಡ ತಗೋತಾರೆ ಫೋಟೋ. ನಾನ್ ಫೋಟೋ ಎಲ್ಲ ತಾಳಕ್ ಹೋಗಲ್ಲಪ್ಪ, ಯಾಕೆಂದ್ರೆ ವಿಡಿಯೋನೇ ಮಾಡ್ತೀನಲ್ಲ.
ಸುರಿನ ಬನ ಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ.
ಐತಿ.
ಆಕ್ಚುಲಿ ನಮ್ಮ ಸ್ನೇಹಿತರು ಫೋಟೋ ತೆಗಿತಾವ್ರೆ.
ಈ ಕಡೆ ಕತ್ತಿರ್ಸು. ಕತ್ತಿ ಕಡೆ ಒಂಚೂರು ತಿರ್ಸು.
ಸ್ಟೈಲು ಹಬ್ಬ ನೋಡಕ್ ಬೆಂಕಿ.
ಬಿಡಿಲಿ. ಹಿಂಗೆ ಹಿಂಗೆ ಎಳ್ಕೊ, ಹಿಂಗೆ ಹಾಕೋ ಫಸ್ಟು. ಇದು ಹಿಂಗೆ ಎಳ್ಕೊ, ಹಿಂಗೆ ಹಿಂಗ ಹಾಕೊಂಡಿರು ಗುರು. ಇದು ಐತಲ್ಲ ಇಲ್ಲಿ, ಬಿಡಿಲಿ, ಹಿಂಗ್ ಇಟ್ಕೋ.
ಇದನ್ನೆಲ್ಲ ಯೂಟ್ಯೂಬ್
ಹಿಂಗೆ ಇಷ್ಟ ಇಟ್ಕೋ, ಇಷ್ಟ.
ನೀವುಗಳು ನೋಡ್ತೀರಾ?
ನಿಂತ್ಕೊ ಅಂದ್ರೆ ನಾನು ಹೇಳ್ತಿರೋದು ಹೆಂಗೆ ಗೊತ್ತಾ? ಕತ್ತ ಇಷ್ಟ ತಿರ್ಸು, ಹಿಂಗ ಹಾಕೋ. ಈಗ ಪೂರ್ತಿ ಹಾಕ್, ಪೂರ್ತಿ ಹಾಕೋ ಹೇಳ್ತೀನಿ. ಎರಡು ಇಷ್ಟ ಹೇಳಿ, ಇಷ್ಟ ಹಿಂಗೆ ಹೇಳ್ಕೊ. ಈ ಕಡೆ ಕತ್ತಿರ್ಸು, ಕತ್ತಿರ್ಸಿ ಈ ಕಡೆಗೆ.
ಬ್ರೋ, ಈ ಒಂದ್ ಡೈಲಾಗ್ ಹಾಕ್ತೀನಿ ಬ್ರೋ ಇದಕ್ಕೆ. ನೋಡಕ್ಕಾಗ್ದೆ ಸಾಯಕ್
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರೆಯಕ್ಕಾಗ್ದೆ, ಥು ನನ್
ನಂದೆಲ್ಲ ಸ್ಪೆಕ್ಸ್ ಇದು ನಮ್ಮ ಫ್ರೆಂಡು. ಏನ್ ಹೇಳ್ತಾರೆ, ಈ ತಿರ್ಕೆ ಶೊಕ್ಕಿ ಅಂತ ಹೇಳ್ತಾರೆ ಗೊತ್ತಾ, ಅದೇ ಇದು. ಅಂದ್ರೆ ನನ್ ಪ್ರಕಾರ ಹಾಕಿದ್ರೆ ಏನೇ ಹಾಕಿದ್ರು ಬ್ರ್ಯಾಂಡ್ ಹಾಕ್ಬೇಕು. ಒಂದ್ ಟೈಮ್ ಅಲ್ಲಿ ನಾವು ಬ್ರ್ಯಾಂಡ್ ಹಾಕಿದ್ರು ಜನಗಳು ಲೋಕಲ್ ಅಂತ ಅನ್ಕೊಬಿಡ್ತಾರೆ.
ಅವ್ನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಹತ್ರ ಅದಕ್ಕೆ ಹಾಕಿದ್ರೆ ಬ್ರ್ಯಾಂಡೇ ಹಾಕ್ಬೇಕು. ಸುಮ್ನೆ ಜಾತ್ರೆ ಸಿಗವೆಲ್ಲ ನನಗ್ ಸೆಟ್ಟೇ ಆಗಲ್ಲ. ಏನ್ ಹೇಳ್ತಾರೆ, ಈ ತಿರ್ಕೆ ಶೊಕ್ಕಿ ಅಂತ ಹೇಳ್ತಾರೆ ಗೊತ್ತಾ, ಅದೇ ಇದು. ಬ್ರೋ.
ಏನು ಆಗೈತೆ ಇಲ್ಲಿ ಹೊಡ್ಕೊಂಡಿದ್ದಿ?
ಬ್ರೋ.
ಅದು ಟೆಂಪರ್ದು ಕರೆಕ್ಟ್.
ಬ್ರೋ, ಈ ಕಡೆ ನೋಡಿ ಬ್ರೋ.
ಅಕ್ಸೆಪ್ಟೆನ್ಸ್ ಅಂತಾರೆ. ಆ ಅಕ್ಸೆಪ್ಟೆನ್ಸ್ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಮಗೆ ಬೇಜಾರೇ ಆಗಲ್ಲ ನಮಗೆ.
ಕಾಮಿಡಿ ಬೇಕು ನನ್ಗೆ ಇವಾಗ. ನಮ್ಮ ಸ್ನೇಹಿತರುಗಳು ನೋಡ್ತಾ ಇರ್ತಾರೆ.
ಮಾತಾಡಿ ಬ್ರೋ.
No comments.
ಅಷ್ಟೊಂದು ಮಾತಾಡ್ತಿರಲಿ, ಇಲ್ಲೇ ಮಾತಾಡಿದ್ರು ಮುಂದ್ಗಡೆ. ಈಗ ಏನೇನು ಏನೈತಿರಿ?
ಪ್ರಿಪೇರ್ ಆಯ್ತೀನಿ ಬ್ರೋ. ಪ್ರಿಪೇರ್ ಆಯ್ತೀನಿ.
ಪ್ರಿಪೇರ್ ಆಗ್ತೀನಿ. ಓಕೆ,
ಕಟ್ ಮಾಡಿ ಹೇಳ್ತೀನಿ ಯಾವಾಗ.
ಹಿಂಗ್ ಹೇಳಿ ಹೇಳಿ ಬ್ರೋ.
ನನ್ಗೆ ಹೇಳ್ತೀನಿ ಯಾವಾಗ ಗೊತ್ತಾ, ನೀವು ಯಾವಾಗ್ಲೂ ಆನಲ್ಲೇ ಇಟ್ಕೊಂಡಿರ್ಬೇಕು.
ಹಾ.
ಅವಾಗ ನಾ ಮಾತಾಡೋಣ ಸಡನ್ ಕ್ಯಾಮ್ರಾ ತಂದು ಇಡ್ಬೇಕು, ಆಗ ಕಂಟೆಂಟ್ ಸಿಗ್ತದೆ.
ಹಾ, ಹೌದಾ?
ಹೌದು.
ಮಾಡ್ರಿ ಚಪ್ಪಾಳೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಇಲ್ಲೊಬ್ರವ್ರೆ ನಮ್ಮ ಸ್ನೇಹಿತರು, ಅವ್ರನ್ನ ಮಾತಾಡ್ಸ್ಬಿಡೋದ? Hi bro.
Hi hi hi.
ಹಾ, ಹೇಗಿದ್ದೀರಾ?
ನೀವೇ ನೋಡ್ತಿದ್ದೀರಲ್ಲ ನೆನ್ನೆ ನಮ್ಮ ಪರಿಸ್ಥಿತಿ.
ಏನಾಗೈತೆ ಪರಿಸ್ಥಿತಿ ನಿಮ್ದು?
ಸೋಡಾನ ತಿಂದು ತಿಂದು ಶಕ್ತಿನೇ ಇಲ್ದಂಗೆ ಆಗೈತೆ.
ಆ ತರ ನಾನು ಅದಕ್ಕೆ ಎಲ್ಲರಿಗೂ ಅಡ್ವೈಸ್ ಮಾಡೋದು, ಆದಷ್ಟು ಹಸಿ ಫುಡ್ ತಿನ್ನಿ ಅಂತ, ಕಾಳು ಸೊಪ್ಪು.
ಹಾ. ಓಕೆ.
ಆಕ್ಚುಲಿ ಎಲ್ರು ಏನೇನೋ ಫುಡ್ ತಿಂತಾರೆ, ನಾನು ಯಾವಾಗ್ಲೂ ಹಸಿದು ತಿನ್ನಕ್ ಟ್ರೈ ಮಾಡ್ತೀನಿ. ಯಾವ ತರ ಹಸಿದು ಅಂದ್ರೆ ಹೆಸರು ಕಾಳು, ಕಡಲೆಕಾಳು, ಕಡಲೆ ಬೀಜ, ಬಾದಾಮಿ, ಅದು ಇನ್ನದ್ರ ಜೊತೆ ಎಗ್ಗು. ನಾನು ತಿನ್ನೋ ಫುಡ್ಡಲ್ಲಿ ಆಲ್ಮೋಸ್ಟ್ ಹಸಿದಿದ್ದೇ ಇರುತ್ತೆ. ಹೆಂಗೆ ಸ್ಟೈಲಿಶ್ ಆಗಿ ಹೇಳಿ ನನಗೆ.
ಮಾಮೂಲಿ ಕೂತ್ಕೊಳ್ಳಿ.
ಹೆಂಗೆ ಹೇಳಿ ನನಗೆ, ಹೇಳ್ಕೊಡಿ, ಬರೋದಿಲ್ಲ. ಆಕ್ಚುಲಿ ಬಿಲ್ಡಪ್ ಅಲ್ಲಿ ಹೇಳ್ಬಿಟ್ಟೆ ನಾನು ಏನಂತ. ಫೋಟೋ ಎಲ್ಲ ತಾಳಕ್ ಹೋಗಲ್ಲಪ್ಪ, ಏಕೆಂದ್ರೆ ವಿಡಿಯೋನೇ ಮಾಡ್ತೀನಲ್ಲ. ಬರೀ ಡೌಗಳು, ಬರೀ ಡೌಗಳು. ಏನ್ ಗೊತ್ತಾ, ಯಾವುದೇ ಪ್ಲೇಸಿಗೆ ಬಂದ್ರು ಒಬ್ನೇ ಬರ್ಬೇಕು. ಈ ಗ್ರೂಪಲ್ಲೆಲ್ಲ ಬರಕ್ ಹೋಗ್ಬಾರ್ದು. ಈ ಗ್ರೂಪಲ್ಲಿ ಬಂದ್ರೆ ಸಮಸ್ಯೆ ಏನಾಗುತ್ತೆ ಅಂದ್ರೆ, ಒಬ್ಬರು ಒಂದೊಂದ್ ರೀತಿ ಹೇಳ್ತಾರೆ, ಇದು ಕಂಫರ್ಟಬಲ್ ಇರಲ್ಲ. ಇನ್ನೂ ಫುಲ್ ಹತ್ತೇ ಇಲ್ಲ, ಆಗ್ಲೇನೆ ಬೇರೆ ಪ್ಲೇಸ್ಗೆ ಹೋಗೋದ ಹಾಗೆ ಹೀಗೆ ಅಂತ ಹೇಳ್ತಾರೆ. ಈಗ ಕರೆಕ್ಟಾಗಿ ಎರಡು ಪ್ಲೇಸ್ ನೋಡಿದ್ರು ಸಂಪೂರ್ಣವಾಗಿ ನೋಡ್ಬೇಕು, ಅದು ನನ್ನ ಪ್ರಕಾರ. ಮೇಲ್ಗಡೆ ಪೀಕ್ ಇದೆ, ಅಲ್ಲಿ ಹೋಗೋದ ಅಂದ್ರೆ ಅವರು ಬೇಡ ಅಂತ ಹೇಳಿದ್ರು, ಟೈಮ್ ಆಗೋಗುತ್ತೆ ಹಂಗೆ ಹಂಗೆ. ಓಕೆ, ಏನ್ ಮಾಡಕ್ಕಾಗುತ್ತೆ, ನಾಲ್ಕು ಜನ ಜೊತೆ ಬಂದ್ಮೇಲೆ ನಾಲ್ಕು ಜನದ ಮಾತನ್ನೇ ಕೇಳ್ಬೇಕು. ಓಕೆ, ವಿಡಿಯೋ ಮುಗ್ಸಕ್ಕೆ ಸಮಯ ಬಂದೇ ಬಿಡ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.